ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, ಕೃಷಿ ಮಹಾವಿದ್ಯಾಲಯ ಚಾಮರಾಜನಗರ, ಗ್ರಾಮೀಣ ಕೃಷಿ ಕಾರ್ಯಾನುಭವ ಶಿಬಿರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಣ್ಣು ಪರೀಕ್ಷಾ ಮಾದರಿ ಕ್ಷೇತ್ರ ಪ್ರಾತ್ಯಕ್ಷಿತೆ. ಮಣ್ಣು ಸಸ್ಯದ ಬೆಳವಣಿಗೆಗೆ ಪ್ರಮುಖ ಮಾಧ್ಯಮವಾಗಿರುವುದರಿಂದ ಎಲ್ಲ ರೈತರು ಮಣ್ಣಿನ ಪರೀಕ್ಷೆ ಮಾಡಿಸುವುದು ಅಗತ್ಯವಾಗಿರುತ್ತದೆ. ಮೊದಲನೆಯದಾಗಿ ಮಣ್ಣು ಪರೀಕ್ಷೆ ಏಕೆ ಮಾಡಬೇಕೆಂಬುದನ್ನು ತಿಳಿಯೋಣ. ಬೆಳೆಗಳಿಗೆ ಬೇಕಾಗುವ ಮುಷ್ ಮುಖ್ಯ ಪೋಷಕಾಂಶಗಳ ಲಭ್ಯತೆಯ ಪ್ರಮಾಣ ಹಾಗೂ ಕೊರತೆಯನ್ನು ತಿಳಿಯಲು, ಮಣ್ಣಿನಲ್ಲಿರುವ ರಸಸಾರ ಲವಣಾಂಶ ಪ್ರಮಾಣವನ್ನು ತಿಳಿದು ಸುಧಾರಣೆಗೆ ಬೇಕಾಗುವ ಸುಣ್ಣ ಅಥವಾ ಜಿಪ್ಸಮ್ ಪ್ರಮಾಣವನ್ನು ನಿರ್ಧರಿಸಲು, ನೀರು ಹಿಡಿದಿಟ್ಟುಕೊಳ್ಳುವಿಕೆ, ಮಣ್ಣಿನ ಸ್ವರೂಪ, ರಚನೆ ಹಾಗೂ ಸಾಂದ್ರತೆಯನ್ನು ತಿಳಿಯಲು ಮತ್ತು ಮಣ್ಣಿನ ವರ್ಗೀಕರಣ ಮತ್ತು ಮಣ್ಣಿನ ಫಲವತ್ತತೆಯನ್ನು ನಕ್ಷೆ ತಯಾರಿಸಲು. ಮಣ್ಣಿನ ಪರೀಕ್ಷೆಯನ್ನು ಮಾಡಲು ಮಣ್ಣಿನ ಮಾದರಿಯನ್ನು ಎಲ್ಲೆಲ್ಲಿ ಸಂಗ್ರಹಿಸಬಾರದು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಬದುಗಳು, ಕಾಲುವೆಗಳ ಹತ್ತಿರ, ಮರಗಳ ಹತ್ತಿರ, ಬಾವಿಗಳ ಹತ್ತಿರ, ವಿದ್ಯುತ್ ಕಂಬಗಳ ಹತ್ತಿರ, ಗೊಬ್ಬರದ ಗುಂಡಿಗಳ ಹತ್ತಿರ, ರಸಗೊಬ್ಬರಗಳನ್ನು ಹಾಕಿರುವ ಪ್ರದೇಶದಲ್ಲಿ ಮಣ್ಣು ಮಾದರಿಯನ್ನು ಸಂಗ್ರಹಿಸಬಾರದು. ಏಕೆಂದರೆ ಇಂಥ ಸ್ಥಳಗಳಲ್ಲಿ ಸಂಗ್ರಹಿಸುವುದರಿಂದ ಮಣ್ಣಿನ ಫಲಿತಾಂಶವು ಸರಿಯಾಗಿ ಬರುವುದಿಲ್ಲ. ನಂತರ ಮಣ್ಣು ಮಾದರಿಯನ್ನು ಬೆಳೆಗಳ ಅನುಸಾರವಾಗಿ ಎಷ್ಟು ಆಳದಿಂದ ಮಾದರಿಯನ್ನು ಸಂಗ್ರಹಿಸಬೇಕು ಎಂದರೆ, ಆಹಾರ ಧಾನ್ಯ ಬೆಳೆಗಳಿಗೆ ಅಂದರೆ ಅಕ್ಕಿ, ಜೋಳ, ರಾಗಿ ಮುಂತಾದ ಆಹಾರ ಬೆಳೆಗಳಿಗೆ ಹದಿನೈದು ಸೆಂಟಿಮೀಟರ್. ನಂತರ ಮೇವಿನ ಬೆಳೆಗಳಾದ Napier, C O F S twenty nine ಹಾಗೆ ಮುಂತಾದ ಬೆಳೆಗಳಿಗೆ ಹತ್ತು ಸೆಂಟಿಮೀಟರ್. ಹಾಗೆ ತೋಟಗಾರಿಕಾ ಬೆಳೆಗಳಾದ ತೆಂಗು, ಅಡಿಕೆ, ಮಾವು ಇತ್ಯಾದಿ ಹಣ್ಣಿನ ಬೆಳೆಗಳಿಗೆ ಮೂವತ್ತು ಸೆಂಟಿಮೀಟರ್ ಆಳದಿಂದ ಮಣ್ಣನ್ನು ಸಂಗ್ರಹಿಸಬೇಕು. ಏಕೆಂದರೆ ಬೆಳೆಗಳ ಬೇರಿನ ಆಳದ ಅನುಸಾರವಾಗಿ ಮಣ್ಣನ್ನು ಮಣ್ಣಿನ ಮಾದರಿಯನ್ನು ತೆಗೆಯಬೇಕಾಗುತ್ತದೆ. ಮಣ್ಣಿನ ಪರೀಕ್ಷೆಯ ಉಪಯೋಗಗಳು: ಅಗತ್ಯ ಪೋಷಕಾಂಶಗಳನ್ನು ಒದಗಿಸುವುದರ ಮೂಲಕ ರೈತರು ಇಸ್ ಇತರೆ ರಸಗೊಬ್ಬರಗಳಿಗೆ ಬಳಸುವ ಖರ್ಚನ್ನು ಕಡಿಮೆ ಮಾಡಬಹುದು ಹಾಗೂ ಮಣ್ಣಿನ ಆರೋಗ್ಯ ಮತ್ತು ಸುಸ್ಥಿರತೆಯನ್ನು ಕಾಯ್ದುಕೊಳ್ಳಲು ಸಹಾಯವಾಗುತ್ತದೆ ಹಾಗೂ ಸಮಸ್ಯಾತ್ಮಕ ಮಣ್ಣಿನ ಸರಿಪಡಿಕೆಯ ಮೂಲಕ ಸಸ್ಯದ ಬೆಳವಣಿಗೆಯನ್ನು ವೃದ್ಧಿಸುತ್ತದೆ. ಮಣ್ಣಿನ ಮಾದರಿಯನ್ನು ನಾವು ಯಾವಾಗ ತೆಗೆದುಕೊಳ್ಳಬೇಕೆಂದರೆ, ಮಣ್ಣಿಗೆ ಯಾವುದೇ ರೀತಿ ಮೂರು ತಿಂಗಳ ಕಾಲ ಕಾಲ ಯಾವುದೇ ರೀತಿಯಾದಂತಹ ರಾಸಾಯನಿಕ ಗೊಬ್ಬರ ಹಾಗೂ ಕೊಟ್ಟಿಗೆ ಗೊಬ್ಬರಗಳನ್ನು ಸೇರಿಸಿರಬಾರದು. ಹಾಗೆ ಮುಂದಿನ ಬೆಳೆಗೆ ಸಿದ್ಧತೆಯನ್ನು ಮಾಡಿಕೊಂಡಿರುವಾಗ ಮಣ್ಣಿನ ಪರೀಕ್ಷೆಯನ್ನು ಮಾಡಬೇಕಾಗುತ್ತದೆ. ಮಣ್ಣಿನ ಮಾದರಿಯ ಪ್ರಕ್ರಿಯೆ. ಉದಾಹರಣೆಗೆ ನಾವು ಒಂದು ಎಕರೆ ಜಮೀನನ್ನು ತೆಗೆದುಕೊಂಡ ತೆಗೆದುಕೊಂಡಾಗ ಜಾಗವನ್ನು ಅಂಕುಡೊಂಕಾದ ರೀತಿಯಲ್ಲಿ ವಿಭಜಿಸಬೇಕು. ಅಂದರೆ ಝೆಡ್ ಆಕಾರದಲ್ಲಿ ನಾವು ವಿಭಜಿಸಿಕೊಳ್ಳಬೇಕು. ನಂತರ ತೆಗೆದುಕೊಳ್ಳುವ ಜಾಗದಲ್ಲಿ ಕಸವನ್ನು ತೆಗೆಯಬೇಕು. ಕಸವನ್ನು ತೆಗೆದ ನಂತರ ಕುರ್ಪಿ ಅಥವಾ ಗುದ್ದಲಿಯ ಸಹಾಯದಲ್ಲಿ ವಿ ಆಕಾರದ ಗುಂಡಿಯನ್ನು ತೆಗೆಯಬೇಕು. ವಿ ಆಕಾರದ ಗುಂಡಿಯ ಎರಡೂ ಭಾಗದಲ್ಲಿ ಒಂದು ಪಾಯಿಂಟ್ ಐದು ಅಥವಾ ಎರಡು ಸೆಂಟಿಮೀಟರ್ ಉದ್ದದಷ್ಟು ಮಣ್ಣನ್ನು ಕತ್ತರಿಸಿ ತೆಗೆಯಬೇಕು. ಹೀಗೆ ಕತ್ತರಿಸಿ ತೆಗೆದ ಮಣ್ಣನ್ನು ಗುಂಡಿಯಲ್ಲಿ ಒಟ್ಟುಗೂಡಿಸಿ ಒಂದು ಚೀಲಕ್ಕೆ ತೆಗೆದುಕೊಳ್ಳಬೇಕು. ಇದೇ ರೀತಿ ನಾವು ಒಂದು ಎಕರೆ ಜಾಗದಲ್ಲಿ ಎಂಟು ಜಾಗದಲ್ಲಿ ಮಣ್ಣನ್ನು ಸಂಗ್ರಹಿಸಬೇಕು. ಹೀಗೆ ಎಂಟು ಜಾಗದಲ್ಲಿ ಸಂಗ್ರಹಿಸಿದ ಮಣ್ಣನ್ನು ಒಂದು ಚೀಲದಲ್ಲಿ ಸಂಗ್ರಹಿಸಬೇಕು. ಈ ಸಂಗ್ರಹಿಸಿದ ಎಲ್ಲ ಮಣ್ಣನ್ನು ಒಟ್ಟುಗೂಡಿಸಿ ಅದರಲ್ಲಿರ್ತಕ್ಕಂತಹ ಕಲ್ಲು ಅಥವಾ ಬೇರು ಅಥವಾ ಯಾವುದೇ ಕಳೆ ಹಾಗೂ ದೊಡ್ಡ ವಸ್ತುಗಳನ್ನು ತೆಗೆದುಹಾಕಬೇಕು. ಎಲ್ಲ ತೆಗೆದುಹಾಕಿದ ನಂತರ ಒಟ್ಟುಗೂಡಿಸಿ ವೃತ್ತಾಕಾರದಲ್ಲಿ ಹರಡಬೇಕು. ಹೀಗೆ ಹರಡಿದ ವೃತ್ತಾಕಾರವನ್ನು ನಾಲ್ಕು ಭಾಗವಾಗಿ ಕತ್ತರಿಸಬೇಕು. ನಾಲ್ಕು ಭಾಗವಾಗಿ ಕತ್ತರಿಸಿದ ಎರಡು ವಿರುದ್ಧ ದಿಕ್ಕಿನ ಕಾಲು ಭಾಗವನ್ನು ತೆಗೆದುಹಾಕಬೇಕು. ನಂತರ ಉಳಿದ ಎರಡೂ ಭಾಗವನ್ನು ಸೇರಿಸಿ ಮತ್ತೆ ಅದರಲ್ಲಿ ಕಸವನ್ನು ಅಥವಾ ದೊಡ್ಡ ವಸ್ತುಗಳನ್ನು ತೆಗೆದು ಅದನ್ನು ಒಂದುಗೂಡಿಸಿ ಮತ್ತೆ ಅದನ್ನು ವೃತ್ತಾಕಾರವಾಗಿ ಮಾಡಬೇಕು. ಅದನ್ನು ಮತ್ತೆ ನಾಲ್ಕು ಭಾಗಗಳಾಗಿ ಕತ್ತರಿಸಿ ಅದರಲ್ಲಿ ಎರಡು ಕಾಲು ಬಾ ವಿರುದ್ಧ ದಿಕ್ಕಿನ ಕಾಲು ಭಾಗವನ್ನು ತೆಗೆದುಹಾಕಬೇಕು. ಇದೇ ರೀತಿ ಪ್ರಕ್ರಿಯೆಯನ್ನು ಮಣ್ಣು ಮಾದರಿಯು ಅರ್ಧ ಕೆ ಜಿ ಆಗುವವರೆಗೆ ಮಾಡಿ ಅರ್ಧ ಕೆ ಜಿ ಮಣ್ಣನ್ನು ಪರೀಕ್ಷೆಗೆ ತೆಗೆದುಕೊಳ್ಳಬೇಕು. ನಂತರ ಅರ್ಧ ಕೆ ಜಿ ಮಣ್ಣನ್ನು ಪ್ಲಾಸ್ಟಿಕ್ ಕವರ್ ಅಥವಾ ಬಟ್ಟೆಯ ಚೀಲದಲ್ಲಿ ತುಂಬಿಸಬೇಕು. ಅದಕ್ಕೆ ಮಾಹಿತಿ ಚೀಟಿಯನ್ನು ಪ್ಯಾಕ್ ಮಾಡಬೇಕು. ಮಾಹಿತಿ ಚೀಟಿಯಲ್ಲಿ ರೈತರ ಹೆಸರು, ವಿಳಾಸ, ಸರ್ವೆ ನಂಬರನ್ನು ನಮೂದಿಸಬೇಕು. ಮಣ್ಣು ಪರೀಕ್ಷೆಯನ್ನು ಮಾಡಿಸಲು ಹತ್ತಿರದಲ್ಲಿರುವಂತಹ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಬೇಕು. ಈಗಿನ ಕಾಲದಲ್ಲಿ ಅತಿ ಹೆಚ್ಚು ರಾಸಾಯನಿಕಗಳ ಉಪಯೋಗ, ರಾಸಾಯನಿಕ ಗೊಬ್ಬರಗಳ ಉಪಯೋಗ, ಕೀಟನಾಶಕಗಳ ಉಪಯೋಗದಿಂದ ಮಣ್ಣಿನ ಫಲವತ್ತತೆ ಹಾಗೂ ಆರೋಗ್ಯವು ಹದಗೆಡುತ್ತಿದ್ದು, ಎಲ್ಲ ರೈತರು ಮಣ್ಣಿನ ಪರೀಕ್ಷೆಯನ್ನು ಮಾಡಿಸಿ ಅಗತ್ಯ ಪೋಷಕಾಂಶಗಳನ್ನು ಒದಗಿಸುವುದರ ಮೂಲಕ ಹಾಗೂ ಸಾವಯವ ಗೊಬ್ಬರಗಳನ್ನು ಯಥೇಚ್ಛವಾಗಿ ಬಳಸು ಬಳಸಿ ಮಣ್ಣಿನ ಫಲವತ್ತತೆ ಹಾಗೂ ಆರೋಗ್ಯವನ್ನು ಕಾಯ್ದುಕೊಳ್ಳಬೇಕು.